ನಾನು ರೇಖಾ. ನನ್ನ ತಂದೆ ತಾಯಿ ನಾನು ಯಾವುದೇ ಕಾರ್ಯಕ್ರಮಗಳಿಗೆ ಹೋದರೂ ಅಲ್ಲಿ ನನ್ನ ಅತ್ತೆಯ ಮಗ ಡಾಕ್ಟರ್ ಸಿದ್ಧಾರ್ಥ್ ಬಗ್ಗೆನೇ ಎಲ್ಲರೂ ಮಾತನಾಡುತ್ತಿದ್ದರು. ನಮ್ಮ ಕುಟುಂಬದ ಪ್ರತಿಯೊಬ್ಬರೂ ಸಿದ್ಧಾರ್ಥ್ ಡಾಕ್ಟರ್ ಆಗಿದ್ದಾನೆ, ಈಗ ಅವನು ಒಳ್ಳೆಯ ಹಣವನ್ನು ಸಂಪಾದಿಸುತ್ತಿದ್ದಾನೆ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಊರಲ್ಲಿಯೂ ಸಹ ಎಲ್ಲ ಹುಡುಗಿಯರು ನಾನು ಮದುವೆಯಾದರೆ ಸಿದ್ಧಾರ್ಥ್ನಂಥ ಹುಡುಗನನ್ನು ಮದುವೆಯಾಗಬೇಕು ಎಂದು ಅವರವರಲ್ಲಿ ಮಾತನಾಡಿಕೊಳ್ಳುತ್ತಿದ್ದರು. ಯಾವಾಗ ಡಾಕ್ಟರ್ ಸಿದ್ಧಾರ್ಥ್ ಅಮೆರಿಕಾಯಿಂದ ಬಂದನೋ ಆವಾಗಿಂದ ನಮ್ಮ ಊರಿನ ಹುಡುಗಿಯರೆಲ್ಲ ಅವನು ನನ್ನನ್ನೇ ನೋಡಲಿ ಎಂದು ತುಂಬ ಸುಂದರವಾಗಿ ರೆಡಿಯಾಗಿ ಅವನು ನನ್ನನ್ನು ಇಷ್ಟಪಡಲಿ ಎಂದು ಅಲಂಕಾರ ಮಾಡಿಕೊಳ್ಳುತ್ತಿದ್ದರು. ಸಿದ್ಧಾರ್ಥ್ ಅಮೆರಿಕಾಯಿಂದ ಬರುತ್ತಿದ್ದಾನೆ ಎಂದು ತಿಳಿದ ಹುಡುಗಿಯರು ಸುಂದರವಾಗಿ ಕಾಣಲು ರೆಡಿಯಾಗಿದ್ದರು. ಸಿದ್ಧಾರ್ಥ್ ಅಮೆರಿಕಾಯಿಂದ ಬಂದ ತಕ್ಷಣ ಯಾವ ಹುಡುಗಿಯರನ್ನು ನೋಡದೆ ಒಂದು ಕ್ಲಿನಿಕನ್ನು ಕಟ್ಟಿಸಿ ಅಲ್ಲಿ ಕೆಲಸ ಮಾಡಲು ಶುರು ಮಾಡಿದನು. ಆ ಕ್ಲಿನಿಕ್ಕಿನಿಂದ ತುಂಬ ಹಣ ಸಂಪಾದಿಸಿದ. ಅವನು ನನ್ನ ಅತ್ತೆಯ ಮಗ. ಅವನನ್ನು ತುಂಬ ಹೆಣ್ಣು ಮಕ್ಕಳು ಇಷ್ಟಪಡುತ್ತಿದ್ದರು. ನಾನು ಆ ಭಾವನೆಯಿಂದ ಅವನನ್ನು ನೋಡಿರಲಿಲ್ಲ. ಅವನು ನನ್ನನ್ನು ಆ ಭಾವನೆಯಿಂದ ನೋಡಲು ಸಾಧ್ಯವಿಲ್ಲ. ಯಾಕೆಂದರೆ ನಾನು ತುಂಬ ಕಪ್ಪಾಗಿದ್ದೆ. ಆದರೆ ನನ್ನ ಮುಖದಲ್ಲಿ ನನ್ನ ಕಣ್ಣುಗಳು ತುಂಬ ಸುಂದರವಾಗಿದ್ದವು. ಎಲ್ಲರೂ ನನ್ನ ಕಣ್ಣನ್ನು ನೋಡಿ ಹೊಗಳುತ್ತಿದ್ದರು. ನಾನು ತುಂಬ ಎತ್ತರವಾಗಿ ಇದ್ದೆ. ನನ್ನ ಬಾಡಿ ಶೇಪ್ ಕೂಡ ಚೆನ್ನಾಗಿ ಇತ್ತು. ಆದರೆ ನನ್ನ ಕಪ್ಪು ಬಣ್ಣ ಮಾತ್ರ ನನ್ನ ಸೌಂದರ್ಯವನ್ನು ಹಾಳು ಮಾಡುತ್ತಿತ್ತು. ನಾವು ಸಾಮಾನ್ಯರಲ್ಲಿ ಮಧ್ಯಮ ವರ್ಗದವರು ಆಗಿದ್ದೆವು. ಆದರೆ ಅಷ್ಟೊಂದು ಬಡತನವೂ ಇರಲಿಲ್ಲ. ಒಂದು ದಿನ ನನ್ನ ಆರೋಗ್ಯ ತುಂಬ ಹದಗೆಟ್ಟಿತು. ನನಗೆ ತುಂಬ ಜ್ವರ ಬಂದಿತು. ಆಗ ನನ್ನ ಅಮ್ಮ ನನ್ನನ್ನು ಕ್ಲಿನಿಕ್ಗೆ ಕರೆದುಕೊಂಡು ಹೋದರು. ಡಾಕ್ಟರ್ ಸಿದ್ಧಾರ್ಥ್ ಅವರು ನನ್ನ ಆರೋಗ್ಯವನ್ನು ತಪಾಸಣೆ ಮಾಡಿದರು. ಆಗ ಅಮ್ಮ ಅವರು ಕೇಳದೇ ಇದ್ದರೂ ನಾನು ಯಾರು ಎಂದು ಪರಿಚಯ ಮಾಡಿಕೊಟ್ಟಳು. ನಾವು ನಿಮ್ಮ ತಂದೆಯ ಅಕ್ಕ ಎಂದಾಗ ಸಿದ್ಧಾರ್ಥ್ಗೆ ನೆನಪಾಗಿ, ಹೌದು ಅತ್ತೆ, ನನಗೆ ಈಗ ಗೊತ್ತಾಯಿತು, ನನಗೆಲ್ಲ ನೆನಪು ಇದೆ ಎಂದು ಹೇಳಿದರು. ಆಗ ಅಮ್ಮ ನನ್ನ ಕಡೆ ಕೈ ತೋರಿಸುತ್ತಾ ಇವಳು ನನ್ನ ಮಗಳು ಎಂದು ಪರಿಚಯ ಮಾಡಿದರು. ಓ ಹೌದಾ ಎಂದು ನನ್ನ ಮುಖ ನೋಡಿ ಒಂದು ಸ್ಮೈಲ್ ಕೊಟ್ಟರು. ಇವಳಿಗೆ ಸ್ವಲ್ಪ ಆರೋಗ್ಯ ಸರಿಯಿಲ್ಲ ಎಂದು ನನ್ನ ತಾಯಿ ಹೇಳಿದಾಗ ಡಾಕ್ಟರ್ ಸಿದ್ಧಾರ್ಥ್ ನನ್ನನ್ನು ನೋಡುತ್ತಾ ಮೊದಲು ನನ್ನ ಕಣ್ಣು ಮತ್ತು ಹಾರ್ಟ್ ಬೀಟನ್ನು ಚೆಕ್ ಮಾಡಿದರು. ಕ್ಲಿನಿಕ್ ಹೊರಗಡೆ ಮೇನ್ ಡೋರ್ ಹತ್ತಿರಾನೇ ಮೊದಲೇ BP check ಮಾಡಿ ಒಂದು ಸ್ಲಿಪ್ನಲ್ಲಿ ಬರೆದು ಕೊಟ್ಟಿದ್ದರು. ಆದರೂ ಕೂಡ ಡಾಕ್ಟರ್ ಪುನಃ ಚೆಕ್ ಮಾಡಿದರು. ಆಗ ನಾನು ಯೋಚಿಸಿದೆ, ಹೊರಗಡೆ ಈಗಾಗಲೇ ನನ್ನ BP check ಮಾಡಿ ಬರೆದು ಕೊಟ್ಟಿದ್ದಾರೆ, ಯಾಕೆ ಇವರು ಮತ್ತೆ ನನ್ನ BP check ಮಾಡುತ್ತಿದ್ದಾರೆ? ಮತ್ತು ಡಾಕ್ಟರ್ ಸಿದ್ಧಾರ್ಥ್ ಅವರು ನನ್ನ BPಯನ್ನು ಚೆಕ್ ಮಾಡುತ್ತಾ ನನ್ನನ್ನು ನೋಡುತ್ತಿದ್ದರು. ನಾನು ಕೂಡ ಅವರನ್ನೇ ನೋಡುತ್ತಿದ್ದೆ. ಆಗ ಅಮ್ಮ ಏನಾಗಿದೆ ಎಂದು ಕೇಳಿದಾಗ ಅವರು ಹೇಳಿದರು, ನಿಮ್ಮ ಮಗಳಿಗೆ ರಕ್ತ ಕಡಿಮೆ ಇದೆ, ಜೊತೆಗೆ ಅವರಿಗೆ BP ಕೂಡ ಕಡಿಮೆಯಾಗಿದೆ. ಅವರಿಗೆ ತರಕಾರಿ, ಸೊಪ್ಪು, ಹಣ್ಣುಗಳನ್ನು ಚೆನ್ನಾಗಿ ಕೊಡಿ, ಮತ್ತು BPಗೆ ಬೇಕಾದ ಔಷಧಿಗಳನ್ನು ನಾನು ಬರೆದಿದ್ದೇನೆ. ಜ್ವರ ಕೂಡ ಇನ್ನು ಸ್ವಲ್ಪ ಹೊತ್ತಿಗೆ ಕಡಿಮೆಯಾಗುತ್ತದೆ ಎಂದು ಹೇಳಿದರು. ನಂತರ ನಾವು ಆ ಸ್ಲಿಪ್ನಲ್ಲಿರುವ ಔಷಧವನ್ನು ತೆಗೆದುಕೊಂಡು ಮನೆಗೆ ಬಂದೆವು. ಆದರೆ ಡಾಕ್ಟರ್ ಸಿದ್ಧಾರ್ಥ್ ನನ್ನನ್ನು ವಿಚಿತ್ರವಾಗಿ ನೋಡುತ್ತಿದ್ದುದನ್ನು ನೆನೆಸಿಕೊಂಡರೆ ಅವರ ಆ ನೋಟದಲ್ಲಿ ಒಂದು ರಹಸ್ಯವಿದ್ದಂತೆ ಕಾಣುತ್ತಿತ್ತು. ನಾನು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಲಿಲ್ಲ.
ಆದರೆ 2 ದಿನದ ನಂತರ ಸಿದ್ಧಾರ್ಥ್ ಅವರ ಮನೆಯಿಂದ ನನಗೆ ಮದುವೆಯ ಸಂಬಂಧವನ್ನು ಕೇಳಿಕೊಂಡು ಬಂದರು. ಅದನ್ನು ನೋಡಿ ನನಗೆ ಆಶ್ಚರ್ಯದ ಜೊತೆಗೆ ನನ್ನ ತಲೆಯಲ್ಲಿ ನೂರಾರು ಯೋಚನೆಗಳು ಬಂದವು. ಮನೆಯಲ್ಲಿ ಮದುವೆಯ ಮಾತುಕತೆಯನ್ನು ಕೂಡ ಮಾಡಿದರು. ನಂತರ ಮದುವೆಯ ದಿನಾಂಕವನ್ನು ಗೊತ್ತುಪಡಿಸಿ ಮದುವೆಯ ತಯಾರಿಯನ್ನೆಲ್ಲ ಎರಡು ಮನೆಯವರು ಶುರು ಮಾಡಿಯೇ ಬಿಟ್ಟರು. ಆದರೆ ಇದೆಲ್ಲ ನನಗೆ ಆಶ್ಚರ್ಯವೆನಿಸಿತು. ಅಮ್ಮ ಹೇಳುತ್ತಿದ್ದಳು, ಸಿದ್ಧಾರ್ಥ್ ಹೊರ ದೇಶದಲ್ಲಿ ಓದಿ ಬಂದಿರುವವನು. ಅವನಿಗೆ ಅಲ್ಲಿಯ ಸ್ಟೈಲಿಶ್ ಹುಡುಗಿಯರ ಫ್ಯಾಷನ್ ಇಷ್ಟ ಆಗುವುದಿಲ್ಲ. ಅದಕ್ಕೆ ಹಳ್ಳಿಯ ಹುಡುಗಿಯರನ್ನು ಇಷ್ಟಪಡುತ್ತಾನೆ. ನೀನು ಕಪ್ಪಾಗಿದ್ದರೂ ನಿನ್ನ ಒಳ್ಳೆಯತನವನ್ನು ಇಷ್ಟಪಟ್ಟಿದ್ದಾನೆ. ಅವನು ತುಂಬ ಬುದ್ಧಿವಂತ. ಅವನು ನಿನ್ನ ಬಣ್ಣವನ್ನು ನೋಡಲಿಲ್ಲ, ನಿನ್ನ ಒಳಗಿನ ಸೌಂದರ್ಯವನ್ನು ಅವನು ಗಮನಿಸಿದ್ದಾನೆ ಎಂದು ಹೇಳಿದರು. ನನ್ನ ಮದುವೆ ಸುದ್ದಿ ನಮ್ಮ ಎಲ್ಲ ಊರಿನಲ್ಲಿ ಅತಿ ವೇಗವಾಗಿ ಹರಡಿಬಿಟ್ಟಿತ್ತು. ಅವರೆಲ್ಲರೂ ಮಾತನಾಡಿಕೊಳ್ಳುತ್ತಿದ್ದುದು, ಸಿದ್ಧಾರ್ಥ್ ಅವಳನ್ನು ಹೇಗೆ ಒಪ್ಪಿಕೊಂಡ? ಅವನು ಎಷ್ಟೊಂದು ಸ್ಮಾರ್ಟ್ ಆಗಿದ್ದಾನೆ. ಆದರೂ ಅಷ್ಟೊಂದು ಕಪ್ಪು ಇರುವ ಹುಡುಗಿಯನ್ನು ಮದುವೆಯಾಗುತ್ತಿದ್ದಾನೆ. ಇಷ್ಟೆಲ್ಲ ಓದಿ ಡಾಕ್ಟರ್ ಆಗಿ ಸುಂದರವಾಗಿರುವ ಹುಡುಗಿಯರನ್ನು ಬಿಟ್ಟು ಅಲ್ಪ ಸ್ವಲ್ಪ ಓದಿರುವ, ಅದರಲ್ಲೂ ಕಪ್ಪಾಗಿರುವ ಹುಡುಗಿಯನ್ನು ಅವನು ಯಾಕೆ ಆಯ್ಕೆ ಮಾಡಿಕೊಂಡ ಎಂದು ಸಂಬಂಧಿಕರೆಲ್ಲರೂ ಮಾತನಾಡುತ್ತಿದ್ದರು. ನಮ್ಮ ಮದುವೆ ಸಂಬಂಧಿಕರಿಗೆ ಯಾರಿಗೂ ಇಷ್ಟ ಇರಲಿಲ್ಲ. ಎಲ್ಲರೂ ನಮ್ಮ ಮದುವೆಯ ಬಗ್ಗೆ ಬೇಸರವನ್ನೇ ವ್ಯಕ್ತಪಡಿಸಿದರು. ಆದರೆ ನಮ್ಮ ಮನೆಯಲ್ಲಿ ಮಾತ್ರ ತುಂಬ ಸಂತೋಷವಾಗಿದ್ದರು. ನನಗೂ ಖುಷಿಯಾಯಿತು. ಯಾಕಂದರೆ ಸಿದ್ಧಾರ್ಥ್ ನನಗೆ ಮೆಸೇಜ್ ಮಾಡಿ ಹೇಳಿದರು, ನಾನು ನಿನ್ನನ್ನು ನೋಡಿದ ಮೊದಲ ಕ್ಷಣದಲ್ಲೇ ನಿನ್ನ ಪ್ರೀತಿಯಲ್ಲಿ ಬಿದ್ದು ಬಿಟ್ಟೆ. ನೀನು ಕಪ್ಪಾಗಿದ್ದರೂ ನಿನ್ನ ಕಣ್ಣುಗಳು ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ನಾನು ನಿನ್ನನ್ನು ಪ್ರೀತಿಸಿದೆ ಎಂದು ಹೇಳಿದರು. ಆ ಮಾತನ್ನು ಕೇಳಿ ನನಗೆ ಅಮ್ಮ ಹೇಳಿದ್ದು ನಿಜ ಎನಿಸಿತು. ನಿನ್ನ ಒಳ್ಳೆತನವನ್ನು ನೋಡಿ ಸಿದ್ಧಾರ್ಥ್ ನಿನ್ನನ್ನು ಇಷ್ಟಪಡುತ್ತಿದ್ದಾರೆ ಎಂದು. ಬೇರೆ ದೇಶದಲ್ಲಿ ಓದಿ ಬಂದಿದ್ದರೂ ಅವನಿಗೆ ಅಲ್ಲಿಯ ಮಾಡರ್ನ್ ಹುಡುಗಿಯರು ಅಷ್ಟು ಇಷ್ಟವಾಗಲಿಲ್ಲ. ಅದಕ್ಕಾಗಿ ಅವರು ನಮ್ಮ ದೇಶದ ಹುಡುಗಿಯರೇ ಒಳ್ಳೆಯವರು ಎಂದು ಅಂದುಕೊಂಡಿದ್ದಾರೆ. ಇಲ್ಲಿಯ ಸಂಸ್ಕಾರ ಇರುವ ಹುಡುಗಿಯನ್ನು ಇಷ್ಟಪಡುತ್ತಾರೆ ಎಂದು ನನಗೆ ಅನಿಸಿತು. ಮದುವೆಗೆ ಬೇಕಾದ ಸೀರೆ ಒಡವೆಗಳನ್ನು ಖರೀದಿ ಮಾಡಲಾಗುತ್ತಿತ್ತು. ಆಗ ಸಿದ್ಧಾರ್ಥ್ ಅವರ ತಾಯಿ ನಮಗೆ ಹೇಳಿದರು, ಮದುವೆಯ ಎಲ್ಲ ಖರ್ಚುಗಳನ್ನು ಸಿದ್ಧಾರ್ಥ್ ನೋಡಿಕೊಳ್ಳುತ್ತಾನೆ, ನೀವು ಯಾವುದೇ ಖರ್ಚಿನ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ ಎಂದು ಹೇಳಿದರು. ಮತ್ತು ನನಗೆ ಲಕ್ಷ ಲಕ್ಷ ಬೆಲೆ ಬಾಳುವ ಬಟ್ಟೆ ಒಡವೆಗಳನ್ನು ಮದುವೆ ದಿನ ಹಾಕಿಕೊಳ್ಳಲು ಕೊಡಿಸಿದರು. ಮದುವೆಯ ಎಲ್ಲ ಖರ್ಚುಗಳನ್ನು ಅವರೇ ನೋಡಿಕೊಂಡರು. ಇದನ್ನೆಲ್ಲ ನೋಡಿ ಸಂಬಂಧಿಕರು ಆಶ್ಚರ್ಯ ಪಡುತ್ತಿದ್ದರು. ಎಲ್ಲರೂ ನಮ್ಮನ್ನು ನೋಡಿ ಉರಿದುಕೊಳ್ಳುವವರು ಆಗಿದ್ದರು. ನಾನು ಸಿದ್ಧಾರ್ಥ್ನನ್ನು ಮದುವೆಯಾಗುತ್ತಿರುವುದರ ಬಗ್ಗೆ ನನ್ನ ಕುಟುಂಬದವರು ನೂರಾರು ಮಾತುಗಳನ್ನು ಆಡುತ್ತಿದ್ದರು. ಆದರೆ ಸಿದ್ಧಾರ್ಥ್ ಆಗಲಿ ಸಿದ್ಧಾರ್ಥ್ ತಾಯಿಯಾಗಲಿ ಅವರ ಮಾತುಗಳಿಗೆ ಕಿವಿಕೊಡಲಿಲ್ಲ.
ಸಿದ್ಧಾರ್ಥ್ ಅವರ ತಾಯಿಗೆ ಹೇಳದೆ ನನ್ನನ್ನು ಪ್ರೀತಿಸುತ್ತಿದ್ದರು. ಅದಕ್ಕೆ ಅವರ ತಾಯಿಯು ಒಪ್ಪಿಗೆಯನ್ನು ನೀಡಿದ್ದರು. ಅಷ್ಟಕ್ಕೂ ಸಿದ್ಧಾರ್ಥ್ ಕಣ್ಣು ಕಾಣದ ಕುರುಡನು ಏನೂ ಆಗಿರಲಿಲ್ಲ. ಎಲ್ಲರೂ ಒಪ್ಪಿ ಈ ಮದುವೆ ನಡೆಯಿತು. ಜನರ ಮಾತಿಗೆ ನಮ್ಮ ತಾಯಿ ತಲೆ ಕೆಡಿಸಿಕೊಳ್ಳಲಿಲ್ಲ. ಬೇಕು ಅಂತಲೇ ಒಡವೆ ಸೀರೆಗಳನ್ನು ತೋರಿಸಿ ಜನರಿಗೆ ಉರಿಸುತ್ತಿದ್ದರು. ಇದನ್ನು ನೋಡಿದ ನಮ್ಮ ಸಂಬಂಧಿಕರು ಮೂಗಿನ ಮೇಲೆ ಬೆರಳಿಟ್ಟುಕೊಂಡರು. ಕೆಲವರು ಮೌನವಾಗಿರಲು ಆಗದೆ ಬಾಯಿ ಬಿಟ್ಟು ಕೇಳಿಯೇ ಬಿಟ್ಟರು. ನೀನು ಏನಾದರೂ ಮಾಟ ಮಂತ್ರ ಮಾಡಿಸಿ ಮದುವೆ ಮಾಡಿದ್ದೀಯಾ ಎಂದು ವ್ಯಂಗ್ಯವಾಗಿ ಮಾತನಾಡುತ್ತಿದ್ದರು. ಒಟ್ಟಿನಲ್ಲಿ ಜನರಿಗೆ ನಾನು ಸಿದ್ಧಾರ್ಥ್ನನ್ನು ಮದುವೆಯಾಗುತ್ತಿರುವುದನ್ನು ಅರಗಿಸಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಹಾಗೂ ಹೀಗೂ ಮದುವೆ ದಿನ ಬಂದೇ ಬಿಟ್ಟಿತು. ನಾನು ಸಿದ್ಧಾರ್ಥ್ನೊಂದಿಗೆ ಜೋಡಿಯಾಗಿ ನಿಂತಿದ್ದೆ. ಸಿದ್ಧಾರ್ಥ್ನ ಸ್ನೇಹಿತರು ನಾನು ಮಂಟಪದಲ್ಲಿ ಇದ್ದಿದ್ದನ್ನು ನೋಡಿ ನನ್ನನ್ನು ಅವರಿಗೆ ಹೇಗೆ ಬೇಕೋ ಹಾಗೆ ನೋಡಿಕೊಂಡು ಆಡಿಕೊಳ್ಳುತ್ತಿದ್ದರು. ಅದನ್ನು ಕೇಳಿ ನನಗೆ ಕಣ್ಣೀರು ಬಂತು. ಅವರ ಸ್ನೇಹಿತರು ಹೀಗೆ ಹೇಳಿದರು, ನೀನು ನೋಡುವುದಕ್ಕೆ ಎಷ್ಟು ಹ್ಯಾಂಡ್ಸಮ್ ಆಗಿದೆಯಾ, ಆದರೆ ನಿನ್ನ ಮದುವೆಯಾಗುವವರು ಕಪ್ಪಾಗಿದ್ದರು, ನೀನು ಹೇಗೆ ಒಪ್ಪಿಕೊಂಡೆ ಎಂದು ಕೇಳಿದರು. ಆಗ ಸಿದ್ಧಾರ್ಥ್ ಅವರಿಗೆ ಏನು ಹೇಳಿದರೂ ಗೊತ್ತಿಲ್ಲ. ಅವರು ಸುಮ್ಮನೆ ಮಾತನಾಡದೆ ಚೇರಿನಲ್ಲಿ ಹೋಗಿ ಕುಳಿತರು. ನನ್ನ ಮದುವೆಯ ದಿನ ಅವರ ಸ್ನೇಹಿತರು ಎಷ್ಟೊಂದು ಮಾತನಾಡಿದರು ಎಂದು ನನಗೆ ಬೇಸರವಾಯಿತು. ಈ ಮಾತುಗಳಿಂದ ಸಿದ್ಧಾರ್ಥ್ಗೆ ಮುಜುಗರ ಆಗಿರಬೇಕು ಎಂದು ನನಗೆ ಯೋಚಿಸುತ್ತಿದ್ದೆ. ನಾನು ಅವರಿಗೆ ಹೇಗೆ ನನ್ನ ಮುಖ ತೋರಿಸಲಿ ಎಂದು ತಲೆ ಕೆಡಿಸಿಕೊಂಡಿದ್ದೆ. ಮದುವೆಗೆ ಬಂದಿದ್ದ ಜನರಿಗೆ ಒಂದು ಪ್ರಶ್ನೆ ಎದುರಾಗಿತ್ತು, ಸಿದ್ಧಾರ್ಥ್ ಏಕೆ ನನ್ನನ್ನು ಮದುವೆಯಾಗುತ್ತಿದ್ದಾನೆ ಎಂದು. ಆದರೆ ಅದು ನನಗೆ ಮಾತ್ರ ಗೊತ್ತಿತ್ತು, ಸಿದ್ಧಾರ್ಥ್ಗೆ ನನ್ನನ್ನು ನೋಡಿದ ಕ್ಷಣದಿಂದಲೇ ಪ್ರೀತಿ ಹುಟ್ಟಿತು ಎಂದು. ಮದುವೆ ಕಾರ್ಯಕ್ರಮ ಎಲ್ಲವೂ ಅದ್ಧೂರಿಯಾಗಿ ನಡೆಯಿತು. ಈಗ ನನ್ನನ್ನು ನನ್ನ ತವರು ಮನೆಯವರು ಗಂಡನ ಮನೆಗೆ ಕಳಿಸುವ ಸಮಯವಾಗಿತ್ತು. ಅಪ್ಪ ಅಮ್ಮನಿಗೆ ಮನೆಯವರಿಗೆಲ್ಲ ನಾನು ವಿದಾಯ ಹೇಳಿ ಸಿದ್ಧಾರ್ಥ್ ಜೊತೆ ಅವರ ದೊಡ್ಡದಾದ ಬಂಗಲೆಗೆ ಕಾಲಿಟ್ಟೆ. ಆ ಮನೆ ಸಾಧಾರಣವಾಗಿರಲಿಲ್ಲ. ಆ ಮನೆಯನ್ನು ನೋಡುತ್ತಿರುವಾಗ ನನಗೆ ಅನಿಸುತ್ತಿತ್ತು, ಸಿದ್ಧಾರ್ಥ್ ಕೋಟಿ ಕೋಟಿ ಸಂಪಾದನೆ ಮಾಡುತ್ತಾನ ಎಂದು ಯೋಚಿಸುತ್ತಿದ್ದೆ. ಅಷ್ಟರಲ್ಲಿ ನನ್ನ ಅತ್ತೆ ನನ್ನನ್ನು ಸಿದ್ಧಾರ್ಥ್ನ ರೂಮಿಗೆ ಕರೆದುಕೊಂಡು ಹೋಗಿ ಕೂರಿಸಿದರು. ಆ ಸಮಯದಲ್ಲಿ ನನ್ನ ಮನಸ್ಸಿಗೆ ಬಂದಿದ್ದು ಸಿದ್ಧಾರ್ಥ್ನ ಸ್ನೇಹಿತರು ಮದುವೆ ಮನೆಯಲ್ಲಿ ಆಡಿದ ಮಾತುಗಳು ನನ್ನ ಮನಸ್ಸಿಗೆ ಬೇಸರವನ್ನುಂಟು ಮಾಡಿತು. ಅದನ್ನು ಯೋಚಿಸುತ್ತಾ ಕೂತಿದ್ದೆ. ಆಗ ಸಿದ್ಧಾರ್ಥ್ ರೂಮಿನ ಒಳಗೆ ಬಂದರು. ಅವರು ನನ್ನ ಚಿಂತೆಯ ಮುಖವನ್ನು ನೋಡಿ ನನ್ನ ಮನಸ್ಸಿನಲ್ಲಿದ್ದ ನೋವನ್ನೆಲ್ಲ ಅರ್ಥ ಮಾಡಿಕೊಂಡಿದ್ದರು. ರೇಖಾ, ನೀನು ಏನು ಯೋಚನೆ ಮಾಡುತ್ತಿದ್ದೀಯಾ? ನನ್ನ ಸ್ನೇಹಿತರು ಹೇಳಿದ್ದನ್ನು ನೆನೆಸಿಕೊಂಡು ಕೊರಗುತ್ತಿದ್ದೀಯಾ ಎಂದು ಸಿದ್ಧಾರ್ಥ್ ನನ್ನನ್ನು ಕೇಳಿದಾಗ ನಾನು ಅವರ ಮುಖವನ್ನು ನೋಡಿದೆ. ಆಗ ಸಿದ್ಧಾರ್ಥ್ ಹೇಳಿದರು, ನನಗೆ ಹೇಗೆ ವಿಷಯ ಗೊತ್ತಾಯಿತು ಅಂತ ಯೋಚಿಸುತ್ತಿದ್ದೀಯಾ? ಇದನ್ನೇ ಪ್ರೀತಿ ಅಂತ ಹೇಳ್ತಾರೆ. ನಿನ್ನ ಮೇಲೆ ನನಗೆ ಆ ಪ್ರೀತಿ ಇದ್ದ ಕಾರಣ ನೀನು ಏನು ಯೋಚಿಸುತ್ತಿದ್ದೀಯಾ ಎಂದು ನನಗೆ ತಿಳಿಯಿತು. ಆ ಮಾತನ್ನು ಕೇಳಿ ನನಗೆ ತುಂಬ ಖುಷಿಯಾಯಿತು. ಮತ್ತೆ ಅನಿಸಿತು, ನನಗೆ ಇಂತಹ ಗಂಡ ಸಿಕ್ಕಿದ್ದು ನನ್ನ ಅದೃಷ್ಟ ಎಂದು ಖುಷಿಪಟ್ಟೆ. ಆಗ ಅವರು, ರೇಖಾ, ನೀನು ಏನನ್ನೂ ಚಿಂತೆ ಮಾಡಬೇಡ.
ನೀನು ಚಿಂತೆ ಮಾಡುತ್ತಿರುವ ಮತ್ತು ನಿನ್ನ ನೋವಿಗೆ ಕಾರಣವಾಗಿರುವ ಎಲ್ಲವನ್ನು ನಾನು ಆದಷ್ಟು ಬೇಗ ದೂರ ಮಾಡುತ್ತೇನೆ. ಆಗ ಯಾರೂ ಕೂಡ ನಿನ್ನ ಬಣ್ಣವನ್ನು ನೋಡಿ ತಮಾಷೆ ಮಾಡುವುದಿಲ್ಲ, ಆಡಿಕೊಳ್ಳುವುದಿಲ್ಲ. ಈಗ ಯಾವುದೇ ವಿಷಯದ ಬಗ್ಗೆ ನಾವು ಚಿಂತಿಸುವ ಅಗತ್ಯ ಇಲ್ಲ. ಎಲ್ಲದಕ್ಕೂ ಪರಿಹಾರವಿದೆ. ಈಗ ನಮ್ಮ ಮುಖದ ಕಾಂತಿಯನ್ನು ಮತ್ತು ಚರ್ಮದ ಬಣ್ಣವನ್ನು ಬದಲಿಸುವ ಔಷಧಿ ಬಂದಿದೆ. ನೀನು ಒಪ್ಪಿದರೆ ಮತ್ತು ನಿನಗೆ ಇಷ್ಟವಿದ್ದರೆ ಮಾತ್ರ ನಾನು ಆ ಔಷಧಿಯಿಂದ ನಿನ್ನ ಬಣ್ಣವನ್ನು ಬದಲಾಯಿಸುತ್ತೇನೆ. ನನಗೆ ನಿನ್ನ ಈ ಬಣ್ಣವೇ ತುಂಬ ಇಷ್ಟ ಆಗಿದೆ. ಆದರೆ ನಿನ್ನ ಕಣ್ಣೀರನ್ನು ನೋಡಲು ನನ್ನಿಂದ ಸಾಧ್ಯವಿಲ್ಲ. ನೀನು ಇದರ ವಿಷಯವಾಗಿ ಇನ್ನೆಂದೂ ನೋವು ತಿನ್ನಬಾರದು ಎನ್ನುವ ಕಾರಣಕ್ಕೆ ನಾನು ಈ ರೀತಿ ಯೋಚಿಸುತ್ತಿದ್ದೇನೆ. ನಿನ್ನನ್ನು ನಾನು ಬಿಳಿಯಾಗಿ ಕಾಣುವಂತೆ ಮಾಡುತ್ತೇನೆ. ಎಲ್ಲ ಹುಡುಗಿಯರಿಗಿಂತ ಅಂದವಾದ ಹುಡುಗಿಯಾಗಿ ನಿನ್ನನ್ನು ಮಾರ್ಪಡಿಸುತ್ತೇನೆ. ಆಗ ನಿನ್ನ ಕಣ್ಣಲ್ಲಿ ಕಣ್ಣೀರು ಬರುವುದಿಲ್ಲ. ಅದರ ಬಗ್ಗೆ ಬೇಸರ ಪಡುವ ಹಾಗೂ ಇರುವುದಿಲ್ಲ. ನಾನು ನಿನಗೆ ಆ ಇಂಜೆಕ್ಷನನ್ನು ನೀಡುತ್ತೇನೆ ಎಂದು ಹೇಳಿದರು. ಆಗ ನಾನು ನನ್ನ ಗಂಡನ ಮುಖವನ್ನೇ ನೋಡುತ್ತಾ, ಇದು ಹೇಗೆ ಸಾಧ್ಯ? ನಾನು ನಿಜವಾಗಲೂ ಎಲ್ಲರಂತೆ ಸೌಂದರ್ಯವತಿ ಆಗುತ್ತೇನಾ? ನಾನು ಬೆಳ್ಳಗೆ ಆಗಬಹುದಾ ಎಂದು ಆಶ್ಚರ್ಯದಿಂದಲೇ ನನ್ನ ಗಂಡನನ್ನು ನೋಡುತ್ತಾ ಕೇಳಿದೆ. ಆಗ ಅವರು ಹೇಳಿದರು, ಈಗ ಕಾಲ ತುಂಬ ಬದಲಾಗಿದೆ. ಈಗ ಎಲ್ಲವೂ ಸಾಧ್ಯವಿದೆ. ಯಾವುದು ಅಸಾಧ್ಯವೆನ್ನುವುದೇ ಇಲ್ಲ. ಹಣ ಇದ್ದರೆ ಏನು ಬೇಕಾದರೂ ಮಾಡಬಹುದು. ಆದರೆ ಹೆತ್ತ ತಾಯಿ ಒಬ್ಬಳನ್ನು ಮಿಕ್ಕಿದ್ದೆಲ್ಲವನ್ನು ಈ ಪ್ರಪಂಚದಲ್ಲಿ ಪಡೆದುಕೊಳ್ಳಬಹುದು. ಇನ್ನು ಬಣ್ಣ ಬದಲಾಯಿಸಲು ಸಾಧ್ಯವಿಲ್ಲವೇ? ನೀನು ಯಾರ ಮುಂದೆಯೂ ಕಣ್ಣೀರು ಹಾಕುವ ಸಂದರ್ಭ ಇನ್ನು ಮುಂದೆ ಬರುವುದಿಲ್ಲ. ನಾನು ನಿನಗೆ ಭಾಷೆ ಕೊಡುತ್ತೇನೆ. ನೀನು ಖಂಡಿತವಾಗಿಯೂ ಬೆಳಗಾಗುತ್ತೀಯಾ. ನಿನಗೆ ನಾನು ನಾಳೆಯಿಂದಲೇ ಔಷಧಿಯನ್ನು ಇಂಜೆಕ್ಷನ್ ರೂಪದಲ್ಲಿ ಕೊಡಲು ಶುರು ಮಾಡುತ್ತೇನೆ ಎಂದು ಅವರು ಹೇಳಿದಾಗ ನನ್ನ ಖುಷಿಗೆ ಪಾರವೇ ಇರಲಿಲ್ಲ. ನಾನು ಆಗ ಅವರ ಮಾತು ಕೇಳಿ ಖುಷಿಯಿಂದ ತಬ್ಬಿಕೊಂಡೆ. ಆ ದಿನ ರಾತ್ರಿ ನೆಮ್ಮದಿಯಿಂದ ಕಳೆದೆ. ನಿಜವಾಗಲೂ ದೇವರು ನನಗೆ ಎಂಥ ಗಂಡನನ್ನು ನೀಡಿದ್ದಾನೆ. ಅವರ ಮಾತುಗಳನ್ನು ಕೇಳುತ್ತಿದ್ದರೆ ನಾನು ಎಂಥ ಅದೃಷ್ಟವಂತೆ. ಯಾವ ಜನ್ಮದ ಪುಣ್ಯದ ಫಲ ನನಗೆ ಇವರು ದೊರೆತಿರುವುದು ಎಂದು ಅಂದುಕೊಂಡೆ. ನನಗೆ ಯಾರು ಅವಮಾನ ಮಾಡಿದ್ದರೋ ಅವರ ಮುಂದೆ ನಾನು ನನ್ನ ಬಿಳಿಯ ಮುಖವನ್ನು ತೋರಿಸಬೇಕು ಎಂದು ಮನಸ್ಸಿನಲ್ಲಿ ಅಂದುಕೊಂಡೆ. ಸಿದ್ಧಾರ್ಥ್ ನನ್ನನ್ನು ಬಹಳ ಒಳ್ಳೆಯತನದಿಂದ ತನ್ನವಳಾಗಿಸಿಕೊಂಡರು. ಸಿದ್ಧಾರ್ಥ್ನನ್ನು ನಾನು ನೋಡುವಾಗ ಅವನು ಅಮೆರಿಕಾದಲ್ಲಿ ಓದಿ ಡಾಕ್ಟರ್ ಆಗಿ ಬಂದವನಂತೆ ಅನಿಸುತ್ತಿರಲಿಲ್ಲ. ಅವನ ಮುಖದಲ್ಲಾಗಲಿ ಅವನ ನಡವಳಿಕೆಯಲ್ಲಿ ಆಗಲಿ ಸ್ವಲ್ಪವೂ ಅಹಂಕಾರ ಇರಲಿಲ್ಲ. ಅವನೊಬ್ಬ ಸಾಮಾನ್ಯ ವ್ಯಕ್ತಿಯಂತೆ ಇದ್ದರು. ಆ ಗುಣಗಳಿಂದಲೇ ನನ್ನವರಾಗಿದ್ದರು. ನನಗೆ ಎಂದೂ ಕೂಡ ಅವರು ಭೇದ ತೋರಿಸಲಿಲ್ಲ. ಸಿದ್ಧಾರ್ಥ್ ಅಂದರೆ ನನಗಾಗಿ ಹುಟ್ಟಿ ಬಂದವನೆಂದು ನನಗೆ ಅನಿಸುತ್ತಿತ್ತು.
ಸಿದ್ಧಾರ್ಥ್ ಹೀಗೆ ಒಂದು ದಿನ ನನ್ನಲ್ಲಿ ಕೇಳಿದ, ನಾನೀಗ ಸ್ಕಿನ್ ಡಾಕ್ಟರ್ ಬಳಿ ಮಾತನಾಡಿದ್ದೇನೆ. ಅವರು ನಾಳೆಯಿಂದಲೇ ನಿನಗೆ ಇಂಜೆಕ್ಷನ್ ಕೊಡಲು ತಿಳಿಸಿದ್ದಾರೆ. ಅದನ್ನು ನಾನು ರಾತ್ರಿ ಮಲಗುವಾಗ ಕೊಡಬೇಕಂತೆ ಎಂದು ಹೇಳಿದರು. ನಾನು ಎಲ್ಲ ಹುಡುಗಿಯರ ಹಾಗೆ ಬೆಳ್ಳಗಾಗುತ್ತೇನೆ ಎಂಬ ಸಂತೋಷದಲ್ಲಿ ಸರಿ ಎಂದು ಒಪ್ಪಿಗೆ ಕೊಟ್ಟೆ. ನಾನು ನನ್ನ ಸೌಂದರ್ಯವನ್ನು ನೋಡಿ ನನ್ನ ಗಂಡ ನನ್ನನ್ನು ಇನ್ನೂ ತುಂಬ ಪ್ರೀತಿಸಬೇಕು ಎನ್ನುವ ಕುತೂಹಲದಲ್ಲಿ ಕಾಯುತ್ತಿದ್ದೆ. ಅದರಂತೆಯೇ ಪ್ರತಿ ರಾತ್ರಿ ನನಗೆ ಒಂದು ಇಂಜೆಕ್ಷನನ್ನು ನೀಡುತ್ತಿದ್ದರು ಮತ್ತು ನನಗೆ ಹೇಳಿದರು, ಒಂದು ವಾರದಲ್ಲಿ ಇದರ ಫಲಿತಾಂಶ ಗೊತ್ತಾಗುತ್ತೆ ಎಂದು. ನಮ್ಮ ಜೋಡಿಯನ್ನು ನೋಡಿ ಎಲ್ಲರೂ ಸರಿಯಾದ ಜೋಡಿ, ಸ್ವರ್ಗದಲ್ಲಿ ಹೇಳಿ ಮಾಡಿಸಿದ ಹಾಗೆ ಇದೆ ಎಂದು ಮಾತನಾಡಿಕೊಳ್ಳಬೇಕು ಎಂದು ನಾನು ಏನೇನೋ ಆಸೆ ಪಡುತ್ತಿದ್ದೆ. ಸಿದ್ಧಾರ್ಥ್ ನನ್ನನ್ನು ತಬ್ಬಿಕೊಂಡು, ಈ ರಹಸ್ಯವನ್ನು ನೀನು ಯಾರಿಗೂ ಹೇಳಬೇಡ, ಮತ್ತೆ ಇದರ ಗುಟ್ಟು ರಟ್ಟಾಗುತ್ತದೆ, ಮತ್ತೆ ಅದನ್ನು ಜನ ಆಡಿಕೊಳ್ಳಲು ಶುರು ಮಾಡುತ್ತಾರೆ ಎಂದು ಹೇಳಿದರು. ಆಗ ನಾನು ಅವರಿಗೆ ಪ್ರಾಮಿಸ್ ಮಾಡಿ ಹೇಳಿದೆ, ನಾನು ಈ ವಿಷಯವನ್ನು ಯಾರೊಂದಿಗೂ ಹೇಳುವುದಿಲ್ಲ ಎಂದೆ. ಮರುದಿನ ರಾತ್ರಿ ನನಗೆ ಇಂಜೆಕ್ಷನನ್ನು ನೀಡಲಾಯಿತು. ಸ್ವಲ್ಪ ಹೊತ್ತಾದಾಗ ನನಗೆ ಗಾಢವಾದ ನಿದ್ರೆ ಆವರಿಸಿತು. ಬೆಳಿಗ್ಗೆ ಎದ್ದು ನಾನು ಕಣ್ಣು ಬಿಟ್ಟು ನೋಡಿದೆ. ಬೆಳಗ್ಗೆ ತುಂಬ ಹೊತ್ತಾಗಿತ್ತು. ಅತ್ತೆ ನನ್ನ ಬಗ್ಗೆ ಏನೆಂದುಕೊಳ್ಳುತ್ತಾರೋ ಏನೋ ಎಂದು ತಕ್ಷಣ ಎದ್ದೆ. ಇದ್ದಕ್ಕಿದ್ದಂತೆ ನನ್ನ ಹೊಟ್ಟೆ ನೋಯಲು ಶುರುವಾಯಿತು. ಹೊಟ್ಟೆ ನೋವು ನನ್ನನ್ನು ನರಳಿಸುತ್ತಿತ್ತು. ಇದರಿಂದ ನನಗೆ ಚಿಂತೆಯಾಯಿತು. ಇದನ್ನು ನಾನು ನನ್ನ ಗಂಡನಿಗೆ ಹೇಳಿದೆ. ಅದಕ್ಕೆ ಅವರು, ನಾವು ತೆಗೆದುಕೊಳ್ಳುವ ಔಷಧಿಯಲ್ಲಿ ಒಂದಲ್ಲ ಒಂದು ರೀತಿಯ ಕೆಮಿಕಲ್ಸ್ ಇರುತ್ತೆ, ಅದು ನಮಗೆ ಸೈಡ್ ಎಫೆಕ್ಟ್ ಮಾಡುತ್ತದೆ. ಇದರಲ್ಲೂ ಏನಾದರೂ ಆ ರೀತಿ ಇರಬಹುದು. ಅದರಿಂದ ನಿನಗೆ ಸ್ವಲ್ಪ ಹೊಟ್ಟೆ ನೋವು ಕಾಣಿಸಿದೆ ಎಂದು ಹೇಳಿದರು. ನಾನು ಕೊಡುವ ಔಷಧಿಯಿಂದ ನಿನಗೆ ಸ್ವಲ್ಪ ಹೊಟ್ಟೆ ನೋವು ಬರಬಹುದು. ಒಂದು ವಾರದವರೆಗೆ ನೀನು ಇದನ್ನು ಸ್ವಲ್ಪ ಸಹಿಸಿಕೋ, ನಂತರ ಎಲ್ಲ ಸರಿಯಾಗುತ್ತೆ ಎಂದು ನನ್ನನ್ನು ಸಮಾಧಾನ ಮಾಡಿದರು. ಮತ್ತೆ ಹೇಳಿದರು, ಇದನ್ನೆಲ್ಲ ನಾನು ನಿನ್ನ ಇಚ್ಛೆಯಂತೆ ಮಾಡುತ್ತಿದ್ದೇನೆ. ಇದರಿಂದ ನೀನು ಆಗಾಗ ಕಣ್ಣೀರು ಹಾಕುವ ಅಗತ್ಯ ಬರುವುದಿಲ್ಲ. ಒಮ್ಮೆ ನೀನು ಯೋಚಿಸಿ ನೋಡು, ಮುಂದೆ ನಮಗೆ ಮಕ್ಕಳಾದಾಗ ಅವರು ನಿನ್ನ ಬಣ್ಣದ ಬಗ್ಗೆ ಏನಾದರೂ ಮಾತನಾಡಿದರೆ ನಿನಗೆ ಎಷ್ಟು ನೋವಾಗಬಹುದು. ಅದರಿಂದ ಈ ನೋವನ್ನು ಸ್ವಲ್ಪ ಸಹಿಸಿಕೋ. ನೀನು ಎಲ್ಲರಂತೆ ಬೆಳ್ಳಗಾಗುವುದು ಮತ್ತು ಸುಂದರವಾಗಿ ಕಾಣುವುದು ಒಳ್ಳೆಯದೇ ಅಲ್ವಾ ಎಂದು ಹೇಳಿದರು. ಆಗ ನನಗೂ ನನ್ನ ಗಂಡ ಹೇಳುತ್ತಿರುವುದು ಸರಿ ಎಂದು ಅನಿಸಿತು. ಮದುವೆಯಾದ ನಂತರ ನಮಗೆ ಮಕ್ಕಳಾಗುವುದು ಸಹಜ. ಆದರೆ ಆ ಮಕ್ಕಳಿಗೆ ಬುದ್ಧಿ ಬಂದಾಗ ನಮ್ಮನ್ನು ನೋಡಿ ಬೇಸರ ಪಟ್ಟುಕೊಳ್ಳುವುದು ಅಥವಾ ಅದಕ್ಕೂ ಮಿಗಿಲಾಗಿ ಅವರ ಬಾಯಿಯಿಂದ ಏನಾದರೂ ನಮ್ಮಲ್ಲಿರುವ ವೈಫಲ್ಯತೆಯ ಬಗ್ಗೆ ಬೇಜಾರಿನ ಮಾತುಗಳನ್ನು ಕೇಳಿದಾಗ ಅವುಗಳನ್ನು ಸಹಿಸಿಕೊಳ್ಳುವ ಶಕ್ತಿ ನಮಗೆ ಇರುವುದಿಲ್ಲ. ಹೊರಗಿನ ಜನ ಏನೇ ಹೇಳಿದರೂ ನಾವು ಸಹಿಸಿಕೊಳ್ಳಬಹುದು. ಆದರೆ ನಾವು ಹೆತ್ತ ಮಕ್ಕಳೇ ನಮ್ಮನ್ನು ಆ ರೀತಿ ನೋಡಿ ಮಾತನಾಡಿದಾಗ ಅದನ್ನು ಯಾವ ತಂದೆ ತಾಯಿಯೂ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ನಾನು ಹೇಳುತ್ತಿರುವುದು ಸರಿಯಾಗಿದೆ ಅಂತ ಸಿದ್ಧಾರ್ಥ್ ಕೇಳಿದರು. ಆಗ ನನಗೂ ಅದು ಹೌದು ಎಂದು ಅನಿಸಿತು. ಮಕ್ಕಳಿಗಾಗಿ ಮತ್ತು ನನಗಾಗಿ ನಾನು ನನ್ನ ನೋವನ್ನು ಸಹಿಸಲು ತಯಾರಾದೆ.
ಅದರಂತೆ ಈ ದಿನ ರಾತ್ರಿಯೂ ಕೂಡ ನನ್ನ ಗಂಡ ನನಗೆ ಅದೇ ಇಂಜೆಕ್ಷನನ್ನು ನೀಡಿದರು. ಆಗಲೂ ನಾನು ತುಂಬ ನಿದ್ರೆಗೆ ಜಾರಿದೆ. ಮತ್ತೆ ಬೆಳಿಗ್ಗೆ ಎದ್ದಾಗ ಅದೇ ನೋವಿನಿಂದ ನರಳಾಡುತ್ತಿದ್ದೆ. ನಾನು ಬಯಸಿದ್ದೇನೆ ಎಂದು ನನ್ನ ಗಂಡ ನನಗೆ ಈ ಔಷಧಿಯನ್ನು ನೀಡಲು ಶುರು ಮಾಡಿದರು. ಆದರೆ ನನ್ನ ನೋವನ್ನು ನಾನು ಯಾರಲ್ಲೂ ಹೇಳುವ ಹಾಗೆ ಇರಲಿಲ್ಲ. ಇದನ್ನು ನನ್ನ ಗಂಡ ಮನೆಯವರಿಗೆ ಕಾಣದಂತೆ ಕದ್ದು ಮುಚ್ಚಿ ಮಾಡುತ್ತಿದ್ದರು. ಇದನ್ನು ಯಾರಿಗೂ ಹೇಳಬೇಡ ಎಂದು ನನ್ನ ಕಡೆಯಿಂದ ಮಾತನ್ನು ತೆಗೆದುಕೊಂಡಿದ್ದಾರೆ. ಆದ್ದರಿಂದ ನಾನು ಇದನ್ನು ಹೊರಗೆ ಯಾರ ಬಳಿಯೂ ಹೇಳುವ ಹಾಗೆ ಇಲ್ಲ. ನಾನು ಇಡೀ ದಿನ ನೋವಿನಿಂದ ನರಳುತ್ತಿದ್ದೆ. ಬಾಗಿಲು ಹಾಕಿಕೊಂಡು ನನ್ನ ರೂಮಿನಲ್ಲಿಯೇ ನಾನು ಮಲಗಿದ್ದೆ. ಆ ನೋವು ನನಗೆ ಎಷ್ಟಿತ್ತೆಂದರೆ ಇನ್ನು ಸ್ವಲ್ಪ ಹೊತ್ತಿಗೆ ನಾನು ಬದುಕುವುದಿಲ್ಲವೇನೋ ಅನ್ನುವಷ್ಟು ನೋವಾಗುತ್ತಿತ್ತು. ನನಗೆ ಆಗ ಅನಿಸಿತು, ಇನ್ನು ಮುಂದೆ ನಿಜವಾಗಿಯೂ ನನಗೆ ಔಷಧಿಯನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ, ನನ್ನ ಜೀವ ಹೋದಂತಾಗುತ್ತದೆ ಎಂದು ಯೋಚನೆ ಮಾಡಿ ಒಂದು ದಿನ ಆ ಇಂಜೆಕ್ಷನನ್ನು ನಾನು ತೆಗೆದುಕೊಳ್ಳದಿದ್ದರೆ ಏನೂ ಆಗುವುದಿಲ್ಲ ಎಂದು, ಆದರೆ ನನ್ನ ಗಂಡನಿಗೆ ಇದರಿಂದ ಸ್ವಲ್ಪ ಬೇಜಾರಾಗಬಹುದು ಎಂದು ಯೋಚನೆ ಮಾಡಿ ರಾತ್ರಿ ನನ್ನ ಗಂಡ ತಂದಿದ್ದ ಔಷಧಿ ನಮ್ಮ ರೂಮ್ ಟೇಬಲ್ ಮೇಲೆ ಇಟ್ಟಿದ್ದರು. ನಾನು ಅವರು ಬಾತ್ರೂಮಿಗೆ ಹೋಗುವುದನ್ನೇ ಕಾಯುತ್ತಾ ಕುಳಿತಿದ್ದೆ. ಅವರು ರಾತ್ರಿ ಮಲಗುವ ಮುಂಚೆ ಬಾತ್ರೂಮಿಗೆ ಹೋದಾಗ ನಾನು ತಕ್ಷಣ ಎದ್ದು ಟೇಬಲ್ ಮೇಲಿದ್ದ ಇಂಜೆಕ್ಷನ್ ಬದಲಿಸಿದೆ. ನೋವು ಕಡಿಮೆಯಾಗುವ ಔಷಧಿಯನ್ನು ಆ ಜಾಗದಲ್ಲಿ ಬದಲಾಯಿಸಿ ಇಟ್ಟೆ. ನಮ್ಮ ಮನೆಯಲ್ಲಿ ಪೇನ್ ಕಿಲ್ಲರ್ ಔಷಧಿಯನ್ನು ಸಿದ್ಧಾರ್ಥ್ ಮನೆಯಲ್ಲಿ ಯಾರಿಗಾದರೂ ಎಮರ್ಜೆನ್ಸಿ ಸಮಯದಲ್ಲಿ ಬೇಕಾಗುತ್ತದೆ ಎಂದು ತಂದು ಇಟ್ಟಿದ್ದರು. ನಾನು ಅದನ್ನು ಆ ಸಮಯದಲ್ಲಿ ತೆಗೆದುಕೊಂಡು ಸಿದ್ಧಾರ್ಥ್ ನನಗೆ ಬೆಳ್ಳಗಾಗಲು ಕೊಡುತ್ತಿದ್ದ ಇಂಜೆಕ್ಷನ್ ಬದಲಿಗೆ ಇದನ್ನು ಬದಲಾಯಿಸಿದೆ. ನಂತರ ನಾನು ನನ್ನ ಹಾಸಿಗೆಯ ಮೇಲೆ ಹೋಗಿ ಮಲಗಿಬಿಟ್ಟೆ. ಸಿದ್ಧಾರ್ಥ್ ಬಾತ್ರೂಮಿನಿಂದ ಬಂದವರೇ ಔಷಧಿಯನ್ನು ಗಮನಿಸದೆ ನನಗೆ ಇಂಜೆಕ್ಷನ್ ನೀಡಿದರು. ನಾನು ಸ್ವಲ್ಪ ಹೊತ್ತು ಹಾಗೇನೆ ಎಂದಿನಂತೆ ನಿದ್ದೆ ಬರುವ ಹಾಗೆ ನಾಟಕ ಮಾಡಿ ಮಲಗಿಬಿಟ್ಟೆ. ನನ್ನ ಗಂಡ ಸಿದ್ಧಾರ್ಥ್ ನಾನು ಗಾಢವಾಗಿ ನಿದ್ದೆಗೆ ಜಾರಿದ್ದೇನೆ ಎಂದು ತಿಳಿದುಕೊಂಡರು. ಸ್ವಲ್ಪ ಹೊತ್ತಿನ ನಂತರ ಅವರು ನನ್ನ ಜೊತೆ ಯಾವ ರೀತಿ ನಡೆದುಕೊಳ್ಳುತ್ತಿದ್ದರು ಮತ್ತು ಏನು ಮಾಡುತ್ತಿದ್ದರು ಎನ್ನುವುದು ನಾನು ಗಮನವಿಟ್ಟು ಅವರಿಗೆ ಕಾಣದ ಹಾಗೆ ನೋಡಿದೆ. ಅದನ್ನು ನೋಡಿ ನನ್ನ ಹೃದಯ ಛಿದ್ರ ಛಿದ್ರವಾದಂತೆ ಅನಿಸಿತು. ಆದರೆ ಈ ರೀತಿಯ ಕೆಲಸವನ್ನು ಯಾವ ಶತ್ರು ಕೂಡ ಹೆಂಡತಿಯ ಜೊತೆ ಮಾಡಲಾರ. ಅಂತಹ ಕೆಲಸವನ್ನು ನನ್ನ ಗಂಡ ಸಿದ್ಧಾರ್ಥ್ ನನ್ನ ಜೊತೆ ಮಾಡುತ್ತಿದ್ದರು. ನಾನು ತಕ್ಷಣ ಎದ್ದು ಕುಳಿತುಕೊಂಡೆ. ಅವರನ್ನೇ ದಿಟ್ಟಿಸಿ ನೋಡತೊಡಗಿದೆ. ನಾನು ಎದ್ದದ್ದನ್ನು ಕಂಡು ಸಿದ್ಧಾರ್ಥ್ ಒಮ್ಮೆಲೆ ಬೆಚ್ಚಿ ಬಿದ್ದ. ಆಗ ಅವರು ಮಾತನಾಡಲು ಹೊರಟಾಗ ಗಾಬರಿಗೆ ತೊದಲಿಸುತ್ತಾ, ನೀನಿನ್ನೂ ನಿದ್ದೆ ಮಾಡಿಲ್ವಾ ಎಂದು ಕೇಳಿದರು. ನಾನು ಕೋಪದಿಂದ ಇದೆಲ್ಲ ನನ್ನ ಜೊತೆ ಏನಾಗುತ್ತಿದೆ, ನೀವು ನನಗೆ ಏನು ಮಾಡ್ತಾ ಇದ್ದೀರಿ ಎಂದು ಕೇಳಿದೆ. ಆಗ ಸಿದ್ಧಾರ್ಥ್ ಸುಳ್ಳು ಹೇಳಿ ತಪ್ಪಿಸಿಕೊಳ್ಳಲು ನೋಡಿದ.
ಆದರೆ ನಾನು ಸುಮ್ಮನಿರುವವಳಲ್ಲ ಎಂದು ಅವನಿಗೆ ತಿಳಿದಾಗ ಎಲ್ಲ ಸತ್ಯವನ್ನು ಬಾಯಿ ಬಿಟ್ಟರು. ಅವರು ಹೇಳಿದ ಮಾತನ್ನು ಕೇಳಿ ನನಗೆ ಸಿಡಿಲು ಬಡಿದಂತೆ ಆಯಿತು. ಆಗ ನನಗೆ ಅರ್ಥ ಆಯಿತು, ನನ್ನ ಗಂಡ ಯಾಕೆ ವಿದ್ಯಾವಂತ ಸುಂದರವಾದ ಬೆಳ್ಳಗಿರುವ ಹುಡುಗಿಯನ್ನು ಬಿಟ್ಟು ನನ್ನಂಥವಳನ್ನು ಮದುವೆಯಾಗಿದ್ದಾರೆ ಎಂದು. ಅವರು ನನ್ನ ಜೊತೆ ಏನೇ ಮಾಡಿದರೂ ನಾನು ಎಲ್ಲವನ್ನೂ ಸಹಿಸುತ್ತೇನೆ ಎಂದು ಅಂದುಕೊಂಡಿದ್ದರು. ಅದಕ್ಕಾಗಿ ಅವರು ಯೋಚನೆ ಮಾಡಿ ನನ್ನನ್ನು ನೋಡಿ ಮದುವೆಯಾದರು. ನಾನು ಜೋರಾಗಿ ಕಿರುಚಿ ರಂಪಾಟ ಮಾಡಿ ಎಲ್ಲರನ್ನೂ ಎಬ್ಬಿಸಿದೆ. ತಕ್ಷಣ ನನ್ನ ಮನೆಗೆ ನಾನು ಫೋನ್ ಮಾಡಿ ಎಲ್ಲವನ್ನೂ ತಿಳಿಸಿದೆ. ಸಿದ್ಧಾರ್ಥ್ ನನ್ನನ್ನು ಎಷ್ಟೇ ಸಮಾಧಾನ ಮಾಡಲು ಪ್ರಯತ್ನಿಸಿದರೂ ನಾನು ಬಗ್ಗದ ಕಾರಣ ನನ್ನ ಬಾಯಿಗೆ ಬಟ್ಟೆಯಿಂದ ಮುಚ್ಚಲು ಪ್ರಯತ್ನಿಸಿದರು. ಆಗ ನಾನು ಸುಮ್ಮನಾಗಿ ಆಗದೆ ಅವರ ಕೈಯನ್ನು ಜೋರಾಗಿ ಕಚ್ಚಿದೆ. ಎಲ್ಲರ ಮುಂದೆ ನಾನು ನನ್ನ ಗಂಡನ ಮುಖವಾಡವನ್ನು ಕಳಚಿಬಿಟ್ಟಿದ್ದೆ. ಆದರೆ ಇದಕ್ಕೆ ಸಿದ್ಧಾರ್ಥ್ ಅಮ್ಮನು ಅಂದರೆ ನನ್ನ ಅತ್ತೆಯು ಕಾರಣವಾಗಿದ್ದರು. ಅವರು ಕೂಡ ನನ್ನನ್ನು ಸಮಾಧಾನ ಮಾಡಲು ತುಂಬ ಹೊತ್ತು ಪ್ರಯತ್ನಪಟ್ಟರು. ಮಗನಿಗೆ ಸಪೋರ್ಟ್ ಮಾಡೋದಕ್ಕೆ ನನ್ನನ್ನು ಇಬ್ಬರು ಸೇರಿ ಬಳಸಿಕೊಂಡಿದ್ದರು. ಅಷ್ಟರಲ್ಲಿ ನನ್ನ ತಂದೆ ತಾಯಿಯು ಮನೆಗೆ ಬಂದರು. ಆಗ ಸಿದ್ಧಾರ್ಥ್ನ ತಾಯಿ ನನ್ನ ತಂದೆ ತಾಯಿಯನ್ನು ಕಂಡು ಸುಮ್ಮನಾದರು. ನಾನು ನನ್ನ ತಾಯಿಗೆ ಎಲ್ಲ ಸತ್ಯವನ್ನು ಹೇಳಿದೆ. ಆದರೆ ನನ್ನ ತಾಯಿಗೆ ನನ್ನ ಮಾತನ್ನು ಕೇಳಿ ನಂಬಲು ಸಾಧ್ಯ ಆಗಲಿಲ್ಲ. ಎಷ್ಟು ಸರಳವಾದ ಸಂಸ್ಕಾರವಂತ ಸ್ವಭಾವದವನಾದ ಸಿದ್ಧಾರ್ಥ್ ನನ್ನ ಮಗನೊಂದಿಗೆ ಈ ರೀತಿ ಮೋಸ ಮಾಡಿದ್ದಾನಾ ಎಂದು ಯೋಚಿಸುತ್ತಿದ್ದರು. ಆಗ ನಾನು ಅಮ್ಮನಿಗೆ ಹೇಳಿದೆ, ನಾವು ಇಲ್ಲಿ ಇನ್ನು ಒಂದು ಕ್ಷಣವೂ ಇರಲು ಇಚ್ಛಿಸುವುದಿಲ್ಲ. ನಾನು ಮದುವೆಯಾದ 3 ದಿನದಲ್ಲಿ ನನ್ನ ಗಂಡನ ಮನೆಯಿಂದ ನನ್ನ ತಂದೆ ತಾಯಿಯ ಜೊತೆ ತವರು ಮನೆಗೆ ಬಂದುಬಿಟ್ಟೆ. ಈಗ ಎಲ್ಲ ಸಂಬಂಧಿಕರಿಗೂ ನಮ್ಮ ಬಗ್ಗೆ ಮಾತನಾಡಲು ಮತ್ತೊಂದು ವಿಷಯ ಸಿಕ್ಕಿದಂತಾಯಿತು. ನಾನು ನನ್ನ ತವರು ಮನೆಗೆ ಬಂದಾಗಿಂದ ಸಂಬಂಧಿಕರು ಒಬ್ಬೊಬ್ಬರು ಬಂದು ಉರಿಯುತ್ತಿರುವ ಬೆಂಕಿಗೆ ತುಪ್ಪ ಸುರಿಯುವ ಕೆಲಸವನ್ನು ಮಾಡಿ ನಮಗೆ ಮತ್ತಷ್ಟು ನೋವು ನೀಡಲು ಬಯಸುತ್ತಿದ್ದರು. ಎಲ್ಲರೂ ಒಂದೇ ಮಾತನ್ನು ಹೇಳುತ್ತಿದ್ದರು, ನಮಗೆ ಮದುವೆ ಸಮಯದಲ್ಲಿ ಡೌಟ್ ಬಂತು, ಅವನು ಹೇಗೆ ಈ ಹುಡುಗಿನ ಮದುವೆಯಾದ, ಇದರಲ್ಲಿ ಏನೋ ಇದೆ, ಅಷ್ಟು ಸುಂದರವಾಗಿ ಅಷ್ಟು ಓದಿಕೊಂಡಿರೋ ಡಾಕ್ಟರ್ ಆಗಿರುವ ಅವನು ಇಂಥ ಕಪ್ಪಾಗಿರೋ ಹುಡುಗಿನ ಹೇಗೆ ಮದುವೆಯಾಗುತ್ತಿದ್ದಾನೆ. ಕೆಲವು ಸಂಬಂಧಿಕರು ಹೇಳಿದರೆ ಇನ್ನು ಕೆಲವರು ನಿಮ್ಮ ಮಗಳದೇ ತಪ್ಪು ಎಂದು ಹೇಳುತ್ತಿದ್ದರು. ಯಾಕಂದರೆ ಅವನ ತಾಯಿ ನಮ್ಮ ಸಂಬಂಧಿಕರ ಎಲ್ಲರ ಬಳಿ ಇಲ್ಲ ಸಲ್ಲದ ಆರೋಪವನ್ನು ನನ್ನ ಮೇಲೆ ಹೇಳಿಕೊಳ್ಳುತ್ತಾ ಬರುತ್ತಾರೆ. ಎಲ್ಲ ಕಡೆಯೂ ನನ್ನ ಬಗ್ಗೆ ಕೆಟ್ಟದಾಗಿ ವಿಚಾರ ಹಬ್ಬಿಸುತ್ತಿದ್ದರು. ಈಗ ಎಲ್ಲರ ಬಾಯಲ್ಲೂ ನನ್ನ ಬಗ್ಗೆ ಕೆಟ್ಟದಾಗಿ ಮಾತುಗಳು ಕೇಳಿ ಬರುತ್ತಿದ್ದವು. ಆಗ ನನಗೆ ಅನಿಸಿತು, ನನ್ನ ಹಣೆ ಬರಹ ತುಂಬ ಚೆನ್ನಾಗಿದೆ ಎಂದು ಖುಷಿಪಟ್ಟಿದ್ದೆ. ಆದರೆ ಈಗ ನನಗೆ ತಿಳಿಯಿತು, ನನ್ನ ಹಣೆ ಬರಹ ಸರಿಯಿಲ್ಲ ಎಂದು ಯೋಚಿಸುತ್ತಾ ಅಳುತ್ತಿದ್ದೆ. ಆದರೆ ನಾನು ಇದರಿಂದ ನಿರಾಸೆ ಹೊಂದಲು ಬಯಸಲಿಲ್ಲ. ಕೆಲವೊಮ್ಮೆ ಜನರ ಮಾತುಗಳಿಂದ ನನ್ನ ಮನಸ್ಸಿಗೆ ನೋವಾಗಿ ನಾನು ನಿರಾಶಳಾಗಬೇಕಾಯಿತು. ಸಿದ್ಧಾರ್ಥ್ನ ಪ್ರೀತಿಯ ಮಾತುಗಳನ್ನು ನೆನೆಸಿಕೊಂಡರೆ ಕೆಟ್ಟ ಕೋಪ ಬರುತ್ತಿತ್ತು.
ಸಿದ್ಧಾರ್ಥ್ ಮತ್ತು ಅವನ ತಾಯಿ ನನ್ನನ್ನು ಮಾತುಗಳಿಂದ ಚುಚ್ಚಿ ಚುಚ್ಚಿ ನೋಯಿಸುತ್ತಿದ್ದರು ಮತ್ತು ನಾನು ನನ್ನ ರೂಮಿನಲ್ಲಿ ಬಂದಿಯಾಗಿ ಕುಳಿತು ಅಳುತ್ತಿದ್ದೆ. ನನಗೆ ಜನರ ಮುಂದೆ ಬಂದು ಅವರ ಮಾತುಗಳಿಗೆ ಮಾತು ಕೊಡುವ ಧೈರ್ಯ ಬರಲಿಲ್ಲ. ಆಗ ನನ್ನ ಸ್ನೇಹಿತೆ ದಿಶಾ ಮನೆಗೆ ಬಂದಳು. ನನ್ನ ಮನಸ್ಸಿಗೆ ನೋವನ್ನೆಲ್ಲ ಅವಳ ಬಳಿ ಹೇಳಿದೆ. ಅವಳು ನನಗೆ ಸ್ವಲ್ಪ ಧೈರ್ಯ ತುಂಬಿ, ನೀನು ಹೀಗೆ ಸುಮ್ಮನೆ ಕುಳಿತುಕೊಂಡರೆ ಏನೂ ಆಗದು. ಸಿದ್ಧಾರ್ಥ್ ಯಾವ ಕೆಲಸ ಮಾಡಿದ್ದಾನೋ ಅದು ಕಾನೂನಿನ ಪ್ರಕಾರ ದೊಡ್ಡ ಅಪರಾಧವಾಗಿದೆ. ರೇಖಾ, ನೀನು ಇದರ ಬಗ್ಗೆ ಹೆದರಬೇಡ. ನಾನು ನಿನ್ನ ಜೊತೆನೇ ಇರುತ್ತೇನೆ. ನೀನು ನಿನ್ನ ಗಂಡನ ವಿರುದ್ಧವಾಗಿ ಕಾನೂನಿನಲ್ಲಿ ಹೋರಾಡಬೇಕು ಎಂದು ಹೇಳಿ ನನಗೆ ಸಮಾಧಾನಪಡಿಸಿದಳು. ಅದಲ್ಲದೆ ಅವಳ ಗಂಡ ವಕೀಲನಾಗಿದ್ದರು. ಅವರಿಬ್ಬರು ನನ್ನ ಬೆನ್ನೆಲುಬಾಗಿ ನಿಂತರು. ಸಿದ್ಧಾರ್ಥ್ನಂಥವರಿಗೆ ಪಾಠ ಕಲಿಸಬೇಕು ಎಂದು ನಾನು ನನ್ನ ಸ್ನೇಹಿತೆಗೆ ಪೊಲೀಸ್ಗೆ ಕಂಪ್ಲೇಂಟ್ ಕೊಡುತ್ತೇನೆ ಎಂದು ಹೇಳಿದೆ. ಆದರೆ ನಮ್ಮ ತಾಯಿ ಮಾನ ಮರ್ಯಾದೆಗೆ ಅಂಜಿ ಇದೆಲ್ಲ ಬೇಡ ಎಂದು ಹೇಳಿದಳು. ಆದರೆ ಎಲ್ಲ ಹೆಣ್ಣು ಮಕ್ಕಳು ಈ ಥರ ಹೆದರಿದರೆ ಸಿದ್ಧಾರ್ಥ್ ಅಂತ ವ್ಯಕ್ತಿಗೆ ಪಾಠ ಕಲಿಸುವವರು ಯಾರು ಎಂದು ಯೋಚಿಸಿ ನಾನು ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೆ. ಮಧ್ಯಮ ವರ್ಗದ ಈ ಹುಡುಗಿ ಈ ಥರ ನಿರ್ಧಾರ ತೆಗೆದುಕೊಳ್ಳುತ್ತಾಳೆ ಎಂದು ಸಿದ್ಧಾರ್ಥ್ ಮನೆಗೆ ತಿಳಿದಿರಲಿಲ್ಲ. ಅವರು ಆಶ್ಚರ್ಯಪಟ್ಟರು. ನಂತರ ನಾವು ಕೋರ್ಟ್ಗೆ ಹೋಗಬೇಕಾಯಿತು. ಅಲ್ಲಿ ಸಿದ್ಧಾರ್ಥ್ ಮನೆಯವರು ಕೂಡ ಬಂದಿದ್ದರು. ಅಲ್ಲಿ ಸಿದ್ಧಾರ್ಥ್ನ ಇನ್ನೊಂದು ಮುಖವನ್ನು ನಾನು ತೋರಿಸಬೇಕಾಗಿತ್ತು. ಅಷ್ಟಕ್ಕೂ ಸಿದ್ಧಾರ್ಥ್ ನನ್ನನ್ನು ಮದುವೆಯಾಗಿದ್ದು ನನ್ನ ಮೇಲೆ ಪ್ರೀತಿಯಿಂದಲ್ಲ. ಅವನಿಗೆ ಅಮೆರಿಕಾದಲ್ಲಿ ಒಬ್ಬಳ ಜೊತೆ ಮದುವೆಯಾಗಿತ್ತು. ಅವಳಿಗೆ ಮಗು ಮಾಡಿಕೊಳ್ಳುವ ಆಸೆ ಇರಲಿಲ್ಲ. ಯಾಕೆಂದರೆ ಅವಳ ಸೌಂದರ್ಯ ಹಾಳಾಗುತ್ತೆ ಎಂದು. ಆದರೆ ಸಿದ್ಧಾರ್ಥ್ಗೆ ಮಗು ಬೇಕಿತ್ತು. ಆ ಕಾರಣಕ್ಕೆ ನನ್ನನ್ನು ಮದುವೆಯಾಗಿದ್ದ. ನನ್ನನ್ನು ಸೌಂದರ್ಯವತಿಯಾಗಿ ಮಾಡುತ್ತೇನೆ ಎಂದು ನನಗೆ ನಿದ್ರೆ ಮಾತ್ರೆ ನುಂಗಿಸಿ ದಿನ ಪ್ರಜ್ಞೆ ತಪ್ಪಿಸುತ್ತಿದ್ದ. ನಾನು ನಿದ್ರೆಗೆ ಜಾರಿದ ಮೇಲೆ IVF ಮೂಲಕ ಮಗು ಮಾಡಿಕೊಳ್ಳುವ ಪ್ರಯತ್ನ ಅವನದು. ನಾನು ಗರ್ಭಿಣಿ ಆದ ಮೇಲೆ 9 ತಿಂಗಳು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಮಗು ಆದ ಮೇಲೆ ನನಗೆ ಡಿವೋರ್ಸ್ ನೀಡಿ ಮತ್ತೆ ಅಮೆರಿಕಾಗೆ ಮಗು ಜೊತೆ ಹೋಗುವ ನಿರ್ಧಾರ ಮಾಡಿದ್ದ. ಅದಕ್ಕೋಸ್ಕರ ನಾನು ಕಪ್ಪಾಗಿದ್ದರೂ ನನ್ನ ಜೊತೆ ಮದುವೆಯಾಗಲು ನಿರ್ಧರಿಸಿದನು. ಈ ವಿಷಯ ತಿಳಿದ ಎಲ್ಲ ಜನರು ಅವನಿಗೆ ಉಗಿಯತೊಡಗಿದರು. ಸಿದ್ಧಾರ್ಥ್ ಅಮೆರಿಕಾಗೆ ಹೋದ ಮೇಲೆ ಭಾರತಕ್ಕೆ ಬರುವ ಪ್ರಯತ್ನ ಮಾಡುತ್ತಿರಲಿಲ್ಲ. ಅವನಿಗೆ ದತ್ತು ತೆಗೆದುಕೊಳ್ಳುವ ಅವಶ್ಯಕತೆಯೂ ಇರುತ್ತಿರಲಿಲ್ಲ. ಅವರಿಗೆ ತನ್ನದೇ ಮಗು ಬೇಕು ಎಂದು ಅನಿಸಿತು. ಅವನಿಗೆ ಅವನ ಹೆಂಡತಿಯೂ ಬೇಕು, ಜೊತೆಗೆ ಅವರಿಬ್ಬರಿಗೂ ಮಗು ಬೇಕಾಗಿತ್ತು. ಅದಕ್ಕೋಸ್ಕರ ನನ್ನ ದೇಹವನ್ನು ಬಳಸಿಕೊಳ್ಳಲು ಪ್ರಯತ್ನಿಸಿದ. ನಾನು ಅವತ್ತು ಇಂಜೆಕ್ಷನ್ ತೆಗೆದುಕೊಳ್ಳದೆ ನಾಟಕ ಮಾಡಿದ್ದು ನನಗೆ ಒಳ್ಳೆಯದೇ ಆಯಿತು. ಇಲ್ಲದಿದ್ದರೆ ಇವತ್ತು ನನ್ನ ಜೀವನ ಹಾಳಾಗುತ್ತಿತ್ತು. ಇದನ್ನು ಕೋರ್ಟ್ನಲ್ಲಿ ಎಲ್ಲರ ಮುಂದೆ ಹೇಳಿದಳು. ಇದನ್ನು ಕೇಳಿದ ಜಡ್ಜ್ ಸಿದ್ಧಾರ್ಥನಿಗೆ ಯಾವ ಶಿಕ್ಷೆ ನೀಡಬೇಕೆಂದು ನಿರ್ಧರಿಸಿ ಆ ಶಿಕ್ಷೆಯನ್ನು ನೀಡಲಾಯಿತು. ಈಗ ಸಿದ್ಧಾರ್ಥ್ ಜೈಲಿನಲ್ಲಿ ಇದ್ದಾನೆ. ಇದಾದ ಬಳಿಕ ನಾನು ಸಿದ್ಧಾರ್ಥ್ನಿಂದ ಡಿವೋರ್ಸ್ ತೆಗೆದುಕೊಂಡಿದ್ದೇನೆ. ಈಗ ಒಬ್ಬಂಟಿಯಾಗಿ ಜೀವನ ನಡೆಸುತ್ತಿದ್ದೇನೆ. ಆ ದೇವರನ್ನು ನಾನು ಬೈದುಕೊಳ್ಳುತ್ತಿದ್ದೆ, ನನ್ನ ಹಣೆ ಬರಹವನ್ನು ಎಷ್ಟು ಕೆಟ್ಟದಾಗಿ ಬರೆದಿದ್ದೀಯಾ ಎಂದು. ಈಗ ನನಗೆ ಅನಿಸುತ್ತಿದೆ, ನನ್ನ ಹಣೆ ಬರಹವನ್ನು ಎಷ್ಟು ಚೆನ್ನಾಗಿ ಬರೆದಿದ್ದಾನೆ ಎಂದು. ಸಿದ್ಧಾರ್ಥ್ ಕೈಯಿಂದ ನನ್ನ ಜೀವನವನ್ನು ಉಳಿಸಿದ್ದಾನೆ ಎಂದು. ಆ ದೇವರಿಗೆ ನಾನು ಯಾವಾಗಲೂ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಆತ್ಮೀಯ ವೀಕ್ಷಕರೇ, ಇವತ್ತಿನ ಕತೆ ಇದಾಗಿತ್ತು. ಈ ಕತೆ ನಿಮಗೆ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಆದಷ್ಟು ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಕಥೆಯೊಂದಿಗೆ. ಧನ್ಯವಾದಗಳು.